ಈಗ ರಸ ಮಾಡೋದಕ್ಕೆ ಬೇಳೆ ಬೇಯಿಸ್ಕೊಂಡು ಮೇಲೆ ಹೋಗ್ತಾ ಇದೀವಿ.
ಎಷ್ಟು ರಕ್ತ ಅಂತ.
ಇದೆ, ಸಾಕು ಬಿಡು, ಕಟ್ ಮಾಡ್ಬಿಡು.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಇನ್ನೊಬ್ಬ ಅತ್ತೆ ಮನೇಲಿ ಊಟಕ್ಕೆ ಇಟ್ಕೊಂಡಿದ್ದಾರೆ. ಬರೀ ಊಟಕ್ಕೆ ಹೋಗೋದೇ ಆಗಿದೆ. ಸೊ ಇವತ್ತು ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೇಗಿರುತ್ತೆ ಅಂತ ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಆಲ್ಮೋಸ್ಟ್ ಎಲ್ಲ ಕಡೆ ವಿಡಿಯೋಸ್ ರಾನೇ ಇದೆ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಎಂಜಾಯ್ ಮಾಡ್ತೀರಾ ಅನ್ಕೋತೀನಿ ಈ ವಿಡಿಯೋನ. ವ್ಲಾಗ್ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ.
ನಾನಿವಾಗ ಬಂದೆ ನಮ್ಮ ಅತ್ತೆ ಮನೆಗೆ. ಇದೇ ನಮ್ಮ ಅತ್ತೆ ಮನೆ. ಬನ್ನಿ ಹೋಗೋಣ. ಫ್ಲೋರೇ, ಬಟ್ ಲಿಫ್ಟಲ್ಲಿ ಹೋಗಿಲ್ಲ, ಅದಕ್ಕೆ ಲಿಫ್ಟ್ ಆನ್ ಮಾಡ್ಕೊತಾ ಇದ್ದೀನಿ.
ನಾವು ಪಾತ್ರೆ
ನಾನು ಮೇಲೆ ಹೋಗ್ಬೇಕು.
ಮೂರು.
ಇಲ್ಲ, ಮನೆಗೆ.
ಜಿ ಜಿ ಜಿ.
ಎಲ್ಲ ಒತ್ತು ಬಿಟ್ರು ಒಂದ್ ನಿಮಿಷಕ್ಕೆ. ಹಾಯ್.
ನಾವು ಈಗ ರಸ ಮಾಡೋದಕ್ಕೆ ಬೇಳೆ ಬೇಯಿಸ್ಕೊಂಡು ಮೇಲೆ ಹೋಗ್ತಾ ಇದೀವಿ.
ವ್ಲಾಗರ್ ಬಂದ್ರು. ಹಾಯ್ ಮಾನ್ಯ, ಹಾಯ್ ಅಮ್ಮಮ್ಮ, ಆಯ್ತೆ. ಅಮ್ಮು ಅಕ್ಕ ಎಬ್ಸಿದ್ದದಕ್ಕೆ ನಾನು ಮತ್ತೆ ಮಲ್ಕೊಬಿಟ್ಟಿದ್ದೀನಿ. ಎದ್ದ ಹ್ಞೂ ಟಿಫನ್ ಇಲ್ಲೇ ಬಾ ಅಂತ ಫೋನ್ ಮಾಡ್ತು. ಮತ್ತೆ ಎದ್ದೋಳೋಷ್ಟಿಗೆ 10:30. ಹಾಯ್ ಅಮ್ಮಕ್ಕ. ಹೆಂಗೈತತೆ ಕಾಲು? ನೋಡ್ರಿ, ನಮ್ಮ ಅತ್ತೆ ಟ್ರಿಪ್ ಹೋಗಿ ಬಂದು ಕಾಲು ಏನು ಮಾಡ್ಕೊಂಡವ್ರೆ. ಅವಾಗ ಫುಲ್ ಕಿಚನ್ ನಿಮ್ದೇನಾ?
ಏನು ಕಿಚನ್ ಇದೆಯೋ, ಅಲ್ಲೆಲ್ಲ ಅಡುಗೆ ಎಲ್ಲ ಮೇಲೆ ಆಗ್ತಾ ಇದೆ. ಸಾಕು ಬಿಡು, ಕಟ್ ಮಾಡ್ಬಿಡು.
ಹಾಯ್ ಅಖಿಲ್. ಯಾಕಮ್ಮ ನೀವು ಹಿಂಗೆ ಕುಂಟ್ಕೊಂಡು ನಡೀತಾ ಇದ್ದೀರಾ ಇಲ್ವಾ?
ಕೈ ಮಾಡ್ಕೊಂತಾನೆ.
ಅಯ್ಯ.
ಎಷ್ಟು ರಕ್ತ ಅಂತ.
ಏನಾರು ಒಂದು ಮಾಡ್ಕೊಂತ ಇರ್ತೀರಲ್ಲ.
ಬ್ಯಾಂಡೇಜ್ ಬಿಚ್ಚಿದೆ.
ಏನಾರು ಒಂದು ಮಾಡ್ಕೊಂತ ಇರ್ತೀರಲ್ಲ, ಯಾಕೆ ನೀವು?
ಹಂಗೆ ಏನು ಮಾಡೋಣ?
ಏನು ಮಾಡಕ್ ಹೋಗಿದ್ರಿ?
ವಯಸ್ಸಾಗಿದೆ, ತೆಂಗಿನಕಾಯಿ ಹಬ್ಬಕ್ಕೆ ಹೋದೆ ಚಟ್ನಿಗೆ.
ಇವಾಗ He's Mister Charles. He's my brother Nikhil and Manya here. ಇವರಿಂದನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ಇವರೇ ನನಗೆ ಏನಂತಾರೆ inspiration. Congratulations for winning Kho Kho, Akhil.
Thank you.
ಏನೇನು ಆಟ ಆಡ್ಸಕ್ಕೆ ರೆಡಿ ಆಗಿದೆಯಾ?
ಹಂಗಾರೆ ಹೋಗ್ಬಿಡ್ತೀನಿ ನಾನು ಇವಾಗ ಮನೆಗೆ ಅಷ್ಟೇ. ಶಟಲ್ ಆಡಕ್ಕೆ ನಿಮ್ಮ ಮನೆಗೆ ಅಲ್ಲಿಂದ ನಾನು ಬರಬೇಕಾಗಿತ್ತು.
ಹ್ಞೂ, ನೋಡೋಣ. ಇಸ್ಪಿಟ್ಟಿದೆ.
ಇಸ್ಪಿಟ್ಟು ಆಡ್ತೀಯಾ? ಏನು? ಓ, ಇದೊಂದು ರೂಮ್ ಆಯ್ತಾ? ಹಾಂ, ಏನು ಮಾಡ್ತಾಯಿದ್ದೀರ ತಕ್ಕ? ಅಡುಗೆ ಎಲ್ಲ ನಿಮ್ಮದೇ ಅಂತ.
ಇಲ್ಲಮ್ಮ, ಹೆಲ್ಪಿಂಗ್ ಅಷ್ಟೇ.
ಹಾಯ್ ಉಮಾಕ.
ಸರಿ ಸರಿ ಸರಿ.
ಓಹೋ, ಇವನೇ ಮಾಡೋ ಥರ ತಿರುಗಿಸ್ತಾವನು ವೀಡಿಯೋ ಬಂದ ತಕ್ಷಣ.
ಆ ಸೈಡ್ ಕಳ್ಕೊಂಬಂದು.
ಹೌದಕ್ಕ? ಈ ಹುಡುಗಿ ವ್ಲಾಗಲ್ಲಿ ಬರೀ ಇದೇ ತೋರಿಸ್ತಾಳಲ್ಲ ಅನ್ಕೋಬೇಕು.
ಅಲ್ಲಿ ಬಿರಿಯಾನಿ.
ಅಖಿಲ ಬರೋ. ಹೂ, ಕಾಣಿಸ್ತಾನೆ ಇಲ್ಲ ಬಿಸಿಲಿಗೆ. ಅಮ್ಮ, ವಾ, ಆಲ್ರೆಡಿ. ನೀವೇನು ರಸಕ್ಕ? ಅಣ್ಣ ನಂದು ರಸ ಅಂತು.
ಬೆಳೆ ರಸ.
ಅಣ್ಣ ನಂದು ರಸ ಅಂತು.
ನಿಮ್ಗೆ ಅಥವಾ ಹಿಂಗೆ?
ಕಲ್ತಿದ್ಯಲ್ಲ ಪ್ರೇಮ, ಅಷ್ಟಪ್ಪ ಕರೆಕ್ಟ್ ಆಗೈತೆ ಪ್ರೇಮ.
ಮಾಡ್ತಿದ್ದೆ ಪ್ರೇಮ ಅಡುಗೆಗಳು.
ಇದೇನೋ ಇನ್ಸ್ಟಾಗ್ರಾಮ್ ಅದೇನೋ ನೋಡಿದೆ. ಹ್ಞೂ, ನೋಡಿದೆ.
ಗೈಸ್, ಮುದ್ದೆ ಮಾಡ್ತಾ ಇದ್ದಾರೆ. ತುಂಬ ಕೆಲಸ ಮಾಡ್ತಾ ಇದ್ದಾರೆ ಇವರು. ನಿಮ್ಗೆ ಯಾರಾದರೂ ಬೇಕು ಅಂದರೆ ಕೇಳಿ, ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ.
ಐತೆ ಬಾಬನ ದೇವಸ್ಥಾನ, ಅಲ್ಲೊಂದು 5,000 ರೂಪಾಯಿ ಲಕ್ಕಮ್ಮ ಕೊಟ್ಟು ಎಲ್ಲ ಮಾಡಿ ಆಮೇಲೆ ಬಂದು ಮುಂದೆ.
3 ದಿವಸ ಬರಲ್ಲ ರಜಾ. ಇನ್ನ ಆಗಲೇ ಕೈಯಲ್ಲೇ ಹೋಗಿತಾ ಇದ್ದೀನಿ, ಅದಕ್ಕೆ ಕರ್ಸ್ಕೊಂಡು.
ಮಾನ್ಯ ಬರೋರ್ನೆಲ್ಲ ವಿಡಿಯೋ ಮಾಡೋದು.
ಒಂದೊಂದು ಪೀಸ್ ತಿಂತೀನಿ.
ಇದು ನಮ್ಮ ಅಜ್ಜಿ ಇಲ್ಲಿ ಕಾಫಿ ಕುಡಿತಾ ಇದ್ದಾರೆ.
ಮನೆಯಲ್ಲೇ ಕಟ್ ಮಾಡಿಸೋದು. ಆಮೇಲೆ ಫ್ರೆಂಡ್ಗಳು, ಪ್ರೇಮ ಇಡ್ಲಿ.
ನಂಗೆ ಬೇಡಪ್ಪ.
ಪೊಂಗಲ್.
ಬೇಡ. ಹಾಂ, ಕಡಿಮೆ ತಿನ್ರಿ, ಮೇಲ್ ಬಿರಿಯಾನಿ ಐತೆ.
ಇಲ್ಲ, ಅಷ್ಟಿಷ್ಟ ಆಗಲ್ಲ ಪ್ರೇಮ. ಈಗ ಇಡ್ಲಿ ಒಂದೇ ನಾನು ಇಷ್ಟಪಡ್ತೀನಿ.
ಯಾವಾಗ ನೋಡು ಇಡ್ಲಿ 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 ಇಡ್ಲಿ.
ಹೋಟ್ಲಲ್ಲಿ ಇಡ್ಲಿ ತರ್ತೀನಿ ಈಗ ಮನೆಗೆ.
ಇಡ್ಲಿ ತಿಂದ್ಯಾ, ಪೊಂಗಲ್ ತಿಂದ್ಯಾ? ನಾನು ಹೇಳಿದ್ರೆ ನೀವು ಕೇಳಲ್ಲ ನೀವು.
ಇಲ್ಲ, ಆ ಗೋಡೆ ಬಿಸಿಬೇಳೆ ಬಾತ್ ತಿಂದ್ಬಿಟ್ಟು.
ಹೋಟ್ಲದು.
ಫೋನ್ ಕೊಡೆ.
ಅಮ್ಮ ಮಾತಾ ಅಡಿಗೆ ಮನೆಯಿಂದ.
ಹೋದ ಅನ್ಸುತ್ತೆ. ಗೊತ್ತಲ್ಲ.
ದೀಪಾವಳಿ ಅಂದ್ರೆ ತಗೊಳ್ಳೋರು ಜಾಸ್ತಿ ಇರ್ತಾರಲ್ಲ.
Food was super yummy, ಟೇಸ್ಟಿಯಾಗಿತ್ತು, ಸೂಪರಾಗಿತ್ತು. ಬಿರಿಯಾನಿ, ಅದಕ್ಕೆ ಮೊಸರು ಬಜ್ಜಿ, ವೈಟ್ ರೈಸು, ರಸಮ್ಮು, ಮಟನ್ ಸಾಂಬಾರು, ಮುದ್ದೆ, ಪಾಯಸ, salads, chilli chicken, kebab, egg, all were too yum and too good. ಇನ್ನು ಚಿಕನ್ ಲಿವರ್ ಎಲ್ಲ ತರಿಸಿದ್ರು, ಇದೇ ತುಂಬ ಕ್ವಾಂಟಿಟಿಲಿ ಮಾಡಿಸ್ಬಿಟ್ಟಿದ್ರು. ಹಾಗಾಗಿ ಬೇಡ, ಮತ್ತೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ತಿಡಿಸ್ಬಿಟ್ವಿ. ಇಲ್ಲಾಂದರೆ ಇನ್ನೂ ತುಂಬ ಜಾಸ್ತಿ ಆಗ್ಬಿಡ್ತಾ ಇತ್ತು ಫುಡ್.
ಅಲ್ಲಿಂದ ಬರಬೇಡಿ, ಹಿಂಗೆ ಬನ್ನಿ.
ಇಲ್ಲಪ್ಪ, ನಾವು ಆಮೇಲೆ ನಮ್ದು ಪೇಮೆಂಟ್ ಎಲ್ಲ ಮಾತಾಡ್ಕೊಂಡು ಆಮೇಲೆ ಸಿಕ್ಕೊಳ್ಳೋಣ.
ರೌಂಡ್ಸ್ ಎಲ್ಲ ಇದೆ ಅಲ್ಲ?
ರೌಂಡ್ಸಾ?
ಗೊತ್ತೈತೆ.
ಯಾಕಮ್ಮ ನಿಂಬೆಹಣ್ಣು ಅಷ್ಟು? ಅಯ್ಯೋ.
ಇದು ತೋರಿಸ್ತಾ ಇದೆಯಾ?
ತಿನ್ನಪ್ಪ ಅಲ್ಲೇ.
ಆಮೇಲೆ ಆಮೇಲೆ ಹಾಕ್ಸ್ಕೊತೀನಿ.
ಸ್ವಲ್ಪ ಎರಡೇ. ಆಮೇಲೆ
My favourite. ಸಾಕು ಬಿಡೋಣ, ಖುಷಿ ಆಗುತ್ತೆ.
ಬಂದೆಮ್ಮ. ಇಲ್ಲ ಹಾಕ್ತೀನಿ ಸೈಡ್ಗೆ.
ಇಲ್ಲ ಹಾಕ್ರಿ.
ಆಯ್ತಾ ನೀನು?
ನೋಡಿ, ನಮ್ಮ ಥರ ಅಸಿಸ್ಟೆಂಟ್ ಇಟ್ಕೋಬೇಕು. ಬೆಳಿಗ್ಗೆ ಸಾಯಂಕಾಲ ತನಕ ಮಾಡ್ಕೊಡ್ತಾವ್ರೆ.
ಸಾಕು, ಸ್ಟಾಪ್.
ಹೇಳಿದ್ದೆ ಅಖಿಲ್ಗೆ, ವಿಡಿಯೋ ಮಾಡೋ ಒಂದು.
ಮಾನ್ಯಂಗಂತೂ ಪಟಾಕಿ ವಿಷಯಕ್ಕೆ ಸಖತ್ ರೇಗ್ಸಾಕ್ಬಿಟ್ಟಿದ್ದೀವಿ. ಸಾರಿ ಮಾನ್ಯ, ಪಾಪ ಅದು ಎಷ್ಟು ಹೆಲ್ಪ್ ಮಾಡ್ತು ಗೊತ್ತಾ ನನಗೆ, ವೀಡಿಯೋಸ್ ಎಲ್ಲ ಅದೇ ಮಾಡಿಕೊಟ್ಟಿತ್ತು ನನಗೆ. Thank you Manu, love you.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟೇ.
ನನ್ಗೆ ಇದೇ ಇಷ್ಟ.
ಇದು ಸ್ಮೋಕ್ ಬರುತ್ತೆ. ಗಂಗಾ ಜಮುನಾ, ಗಂಗಾ ಜಮುನಾ ಹಳೆಯ ಪಟಾಕಿ ಇದು.
ಇದೆಯಾ ನಮ್ಮ ಬಾಕ್ಸ್ ಇದೆಯಾ?
ಗಂಗಾ ಜಮುನಾ ಇದು.
ನಮ್ಮ ಬಾಕ್ಸ್ ಹಿಡಿಯೋ. ಫೇವ್ರೇಟ್ ಪ್ರಿಯಾ.
ನಂಗೆ ಇದು ಇಷ್ಟ. ಸ್ಕೈ ಶಾಟ್, ಸೆವೆನ್ ಶಾಟ್ ಮೇಲೆ ಡುಮ್ ಅನ್ನುತ್ತೆ.
ನಾ ಈ ದೊಡ್ಡ ಸುಸು ಬರ್ತೀನಿ.
ಎತ್ಕೊಳ್ಳೋ ಚಕ್ರ.
ಚಕ್ರ ಬತ್ತಿ.
ಪ್ರೇಮ, ನಂಗೆ ಇದೊಂದು ಮಾನ್ಯ, ಇದೊಂದೇ ಒಂದು ಕೊಡು.
ಏ, ಹಾವು ಹಾವು ಹಾವು.
ರಾಕೆಟ್ ಕಣೆ.
Rocket, rocket.
ಇಲ್ಲ ಪ್ರಿಯಾ, ದಾರ ಇದೇ ಬೇಕು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗೋರೋದನ್ನ ನೋಡು.
ಹ್ಯಾಪಿ ದಿವಾಲಿ.
ಒಳ್ಳೆ ಟೈಮ್ ನೋಡಿಕೊಂಡು ಹೊಸ ಜೋಡಿ ಇಬ್ಬರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಕಾವ್ಯದು ಬರ್ಡೇ ಕೂಡ ಇತ್ತು, ಹಾಗಾಗಿ ಅದೊಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡಿಕೊಂಡು ಫ್ಯಾಮಿಲಿ ಫನ್ ಗೇಮ್ಸ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. Once again, happy birthday to you, Kavya. ಈಗಂತೂ ನಾವು ಎಲ್ಲಿ ಮೀಟ್ ಅಂದರೂ ಏನಾದರೂ ಒಂದು ಫನ್ ಗೇಮ್ಸ್ ಆಡ್ಸೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದೀವಿ. ಇಲ್ಲೂ ಹಾಗೆ ಇತ್ತು, ಸೂಪರ್ ಆಗಿತ್ತು, ಸೂಪರ್ ಫನ್ ಆಗಿತ್ತು ಗೇಮ್ ಅಂತೂ.
ಹತ್ತೊಂದೊಂದು. ಶೇ ಬಾವಾ.
ಎರಡು,
ಮೂರು.
ಒಂಬತ್ತೆಲ್ಲ.
No, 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 no cheating.
Flash back.
ಇಸ್ಪಿಟ್ ಆಡ್ತೀಯಾ?
ಗೆದ್ಬಿಟ್ರಣ, ಒಂದೇ ಒಂದು
ಕಪ್ ಗೇಮ್ಸ್ ಆಯಿತು. ನೆಕ್ಸ್ಟು ಕಾರ್ಡ್ಸ್ ಆಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕುತ್ಕೊಂಡಿದ್ದೀವಿ. ನಾವು ಬೆಟ್ಟಿಂಗ್ ಕಟ್ಟೋಕ್ಕಿಂತ ನಮ್ಮ ಮೇಲೆ ಬೆಟ್ಟಿಂಗ್ ಕಟ್ಟೋ ಅಮೌಂಟೇ ಜಾಸ್ತಿ ಹಾಕ್ಕೊತಾರೆ. ಸಕ್ಸಸ್ಫುಲ್ಲಾಗಿ ರಾಮಣ್ಣನ ಫ್ಯಾಮಿಲಿ ಎಲ್ಲರೂ ಸೋತೋಗ್ಬಿಟ್ವಿ. ಇದೆಲ್ಲ ಮುಗಿಯೋಷ್ಟೊತ್ತಿಗೆ 10 ಗಂಟೆ ಆಗಿತ್ತು. 10 ಗಂಟೆಗೆಲ್ಲ ನಮ್ಮ ನಮ್ಮ ಮನೆಗೆ ಹೊರಟ್ವಿ.
Happy Deepavali.
Same to you. Bye ಹೇಳಿ. ಬಾಯ್ ಬಾಯ್ ಬಾಯ್.
ಯಾವ ಗಾಡಿ ಮುಂದೆ ಹೋದ್ರು ಸ್ವಲ್ಪ ಮುಂದಕ್ಕೆ ನಡೀರಿ.
ಮಿಸಸ್ ಅವ್ರ ಅಸಿಸ್ಟೆಂಟ್ ಅಪ್ಪ ಅವರು ಇವಾಗ. ಬಾಯ್ ಬಾಯ್ ಅಪ್ಪಿ.
ಬಾಯ್. ಒಂದೇನೋ ಹೇಳ್ತೀನಿ ಗೈಸ್, ನಾನು ಇವತ್ತು ಪ್ರ್ಯಾಂಕ್ ಮಾಡ್ತೀನಿ ಪ್ರೇಮ್ ಅಕ್ಕಂಗೆ. ಇವಾಗ ಯೂಟ್ಯೂಬಲ್ಲಿ ನೋಡ್ತೀನಿ ಏನು ಪ್ರ್ಯಾಂಕ್ ಮಾಡ್ಬೋದು ಅಂತ. ನೋಡ್ಕೊಬಂದ್ಬಿಟ್ಟು ನಾನು ಮಾಡ್ತೀನಿ ಪ್ರ್ಯಾಂಕು, ಆಯಿತಾ ಗೈಸ್? ನೋಡ್ತಾ ಇರಿ. ಪ್ರೇಮಕ್ಕ ಇದನ್ನೇನಾದರೂ ನೋಡ್ತಾ ಇದ್ರೆ ಇದನ್ನು ಕಟ್ ಮಾಡಿಬಿಟ್ಟು, ಈ ಪಾರ್ಟ್ ನಾನು ಇವಾಗ ಹೇಳ್ತೀನಿ, ಕಟ್ ಮಾಡಿಬಿಟ್ಟು ಎಡಿಟ್ ಮಾಡಿಬಿಟ್ಟು ಹಾಕಿ ಅಕ್ಕ.